ಸಮುದ್ರದಲ್ಲಿ ಭಾರತವನ್ನು ತಲುಪಿದ ಮೊದಲ ಯುರೋಪಿಯನ್ ಯಾರು? Vasco da Gama. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ನಂತರ ಎರಡನೇ ಬಹದ್ದೂರ್ ಶಾ ರನ್ನು ಯಾವ ಸ್ಥಳಕ್ಕೆ ಗಡೀಪಾರು ಮಾಡಲಾಯಿತು? ರಂಗೂನ್. ಮದರ್ ಇಂಡಿಯಾ ಪುಸ್ತಕದ ಲೇಖಕರು ಯಾರು? Catherine Mayo. ಅತೃಪ್ತ ಭಾರತ ಪುಸ್ತಕವನ್ನು ಯಾರು ಬರೆದಿದ್ದಾರೆ? ಲಾಲಾ ಲಜಪತ ರಾಯ್. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಫ್ರೆಂಚ್ ವಸಾಹತು ಅಲ್ಲ? ಗೋವಾ. ಜಲಿಯನ್ ವಾಲಾ ಬಾಗ್ ಎಲ್ಲಿದೆ? ಅಮೃತ್ಸರ್. ಸಾಲ್ಟ್ ಮಾರ್ಚ್ ಯಾವಾಗ ಕೊನೆಗೊಂಡಿತು? ಆರು ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತು. ಪೋರ್ಚುಗೀಸ್ ಭಾರತದ ಮೊದಲ ಗವರ್ನರ್ ಮತ್ತು ವೈಸ್ರಾಯ್ ಯಾರು? Francisco de Almeida. ಬಂಗಾಳದ ಕೊನೆಯ ಸ್ವತಂತ್ರ ನವಾಬ ಯಾರು? ಸಿರಾಜ್ ಉದ್ ದೌಲಾ. ಕ್ವಿಟ್ ಇಂಡಿಯಾ ಚಳುವಳಿಯ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಯಾರು? ಲಾರ್ಡ್ ಲಿನ್ಲಿತ್ಗೋ. ಕಲ್ಕತ್ತಾ ಬ್ರಿಟಿಷ್ ಭಾರತದ ರಾಜಧಾನಿಯಾದ ವರ್ಷ ಯಾವುದು? ಸಾವಿರದ ಏಳ್ನೂರ ಎಪ್ಪತ್ತೆರಡು. ಭಾರತದ ಸ್ವಾತಂತ್ರ್ಯದ ಸಮಯದಲ್ಲಿ ಜಮ್ಮು ಮತ್ತು ಕಾಶ್ಮೀರದ ರಾಜಪ್ರಭುತ್ವದ ಆಡಳಿತಗಾರ ಯಾರು? ಹರಿಸಿಂಗ್.
ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ the independent ಪತ್ರಿಕೆಯನ್ನು ಯಾರು ಪ್ರಾರಂಭಿಸಿದರು? ಮೋತಿಲಾಲ ನೆಹರು. ಕ್ವಿಟ್ ಇಂಡಿಯಾ ಚಳುವಳಿಯ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ನೀಡಿದ ಘೋಷಣೆ ಏನು? ಮಾಡು ಇಲ್ಲವೇ ಮಡಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರು ಯಾರು? ಅನ್ನಿ ಬೆಸೆಂಟ್.